ಹುರಳಿಕೊಪ್ಪ ಗ್ರಾಮದ 18ಕ್ಕೂ ಹೆಚ್ಚು ರೈತರ ಬೆಳೆ ನಾಶವಾಗಿದೆ. ಈ ಬಗ್ಗೆ ಶಾಸಕ ಯಾಸಿರ್ ಖಾನ್ ಪಠಾಣ್ ರವರು ಹೇಳಿಕೆಯೊಂದನ್ನು ಬಿಡುಗಡೆ ಮಾಡಿದ್ದಾರೆ. ಆಕಸ್ಮಿಕವಾಗಿ ಬೆಂಕಿ ತಗುಲಿ ಮೆಕ್ಕೆಜೋಳ ನಾಶವಾಗಿರುವ ಹಿನ್ನೆಲೆಯಲ್ಲಿ 18ಕ್ಕೂ ಹೆಚ್ಚು ರೈತರ 1 ಕೋಟಿ ಮೊತ್ತದ ಗೋವಿನ ಜೋಳ ಬೆಳೆ ನಾಶವಾಗಿದೆ. ಹೀಗಾಗಿ ಸರ್ಕಾರ ನೆರವಾಗಲು ಸಿದ್ಧವಾಗಿದೆ ಎಂದಿದ್ದಾರೆ. ಘಟನೆ ಸಂಭವಿಸಿದ ದಿನ ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ. ಶನಿವಾರ ತಮ್ಮ ಸಹೋದರ ಮುನ್ನಾರವರು ಭೇಟಿ ನೀಡಿ ಪರಿಶೀಲಿಸಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಈ ವಿಷಯವನ್ನ ತಂದಿದ್ದು, ಸಂಬಂಧಪಟ್ಟ ಇಲಾಖೆಗೆ ಮಾಹಿತಿಯನ್ನ ನೀಡಿ ದಾಖಲೆಗಳ ಪರಿಶೀಲನೆಗೆ ಮುಂದಾಗಿದ್ದಾರೆ ಎಂದರು. ಪರಿಹಾರ ಒದಗಿಸುವ ಭರವಸೆಯನ್ನ ಸಹ ನೀಡಿದ್ದಾರೆ.
ಹೇಳ್ಬೇಕು ನೋಡು ಅವ್ರು.
ಕಂಪನಿ ಕಂಪನಿ ಬಾಗಲಕೋಟೆ ಕಂಪನಿ ಸ್ಮಾರ್ಟ್ ಆಗಿರುತ್ತೆ.
ಅದಕ್ಕ ರಾಶಿನ ಒಂದಂತಲೆ ಯಾಕೆ ಕೊಟ್ಟ ಬರೋದು ಇದೇ ಕಾರಣ. ಒಂದಂತಲೆ.
ಒಂದು ಏನೋ ಒಂದು ಆಕಸ್ಮಿಕ ಬೆಂಕಿಯಿಂದ ಹಾನಿಯಾಗಿತ್ತು. ಮತ್ತು ವಿದ್ಯುತ್ ತಂತಿ ತಾವು ಏನು ಹೇಳಕ್ ಬಯಸ್ತೀರಿ?
ಹುರುಳಿಕೊಪ್ಪಿ ಗ್ರಾಮದಲ್ಲಿ ಶನಿವಾರ ಆಕಸ್ಮಿಕ ಬೆಂಕಿ ತಾಗಿ ಸುಮಾರು 1 ಕೋಟಿ ರೂಪಾಯಿಗಿಂತ ಹೆಚ್ಚು ಗೋವಿನ ಜೋಳ ರೈತರದ್ದು ಹಾಳಾಗೈತೆ ಅಂತ ಹೇಳಿ ಅವತ್ತ ಶನಿವಾರ ನಾನು ಮಾನ್ಯ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಬೆಳಗಾಂದಲ್ಲಿ ಇದ್ದೆ. ಆ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಮಾತಾಡಿ ಡಿಸಿ ಅವರಿಗೆ, ತಹಸೀಲ್ದಾರ್ ಅವರು, ಎಸಿ ಅವರು ಮತ್ತು ನಮ್ಮ ಸಹೋದರರು ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರು ಹೋಗಿ ಅಲ್ಲೆಲ್ಲ ಗಾಡಿ ಗಿಡಿ ತರಿಸಿ ಎಲ್ಲ ಏನ್ ಬೇಕೋ ಅದನ್ನ ಅವತ್ತಿನ ಮಟ್ಟಿಗೆ ಮಾಡಿದ್ರು. ನಿನ್ನೆ ದಿನ ಎಲ್ಲ ಅಧಿಕಾರಿಗಳಿಗೆ ಕಳಿಸಿದ್ದೆ. ಕೃಷಿ ಅಧಿಕಾರಿಗಳು, ತಾಲೂಕಾ ಅಧಿಕಾರಿಗಳು, ಎಸಿ ಅವರು ಎಲ್ಲರೂ ಹೋಗಿ ನಿನ್ನೆ ಸರ್ವೆ ಮಾಡಿ ಸುಮಾರು 18-20 ಜನರದ ಲುಕ್ಸಾನಿ ಆಗೈತೆ ಅಂತ ಹೇಳಿ ಬರ್ಕೊಂಡು ಬಂದಾರ. ಆಮೇಲೆ ಒಬ್ರು ಏನ್ ಮಾಡ್ಯಾರ, ಕೆಲವೊಬ್ರು ಲವಣಿ ಗಿವಣಿ ಹಾಕೊಂಡು ದೊಡ್ಡ ಪ್ರಮಾಣದ ಒಬ್ಬೊಂದ 34 34, ಒಂದ ಎರಡ ಮಂದಿ ಅಣ್ಣತಮ್ಮಗಳದ 64 ಗಾಡಿ ಸುಟ್ಟೈತದು. ಬಹಳ ದೊಡ್ಡ ಲುಕ್ಸಾನಿ ಆಗೈತಿ. ನಾವು ನೋಡಿದ್ವಿ, ಪಾಪ ಎಲ್ಲ ಕಣ್ಣೀರ್ ಹಾಕಾಕತ್ತಿದ್ರು. ನಮ್ಮ ಸರ್ಕಾರದ ವತಿಯಿಂದ ನಾಳೆ ಇವತ್ತ ಆದಷ್ಟು ಬೇಗ ಏನು ಪರಿಹಾರ ಕೊಡಿಸ್ಬೇಕಂತೇಳಿ ಇವತ್ತು ತಹಸೀಲ್ದಾರ್ ಅವ್ರಿಗೆ ಹೇಳೀನಿ. ಇವತ್ತು ಸಾಯಂಕಾಲ ಮೀಟಿಂಗ್ ಮಾಡ್ಕೊಂಡು ನಾಳೆ ಅಥವಾ ನಾಡ್ದ್ರೊಳಗೆ ಏನು ಫಸ್ಟ್ ಏನು ಕೊಡಬೇಕು ಅವ್ರಿಗೆ ಒಂದು ಪರಿಹಾರ ಕೊಡ್ತೀವಿ. ಹೆಚ್ಚಿನ ಪರಿಹಾರಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳ ಕಡೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಕರ್ಕೊಂಡು ಹೋಗಿ ಸ್ವಲ್ಪ ಹೆಚ್ಚಿನ ಪರಿಹಾರ ಕೊಡ್ಸಕ್ಕೆ ಅವ್ರಿಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.